ಈ ವಿಡಿಯೋದಲ್ಲಿ ಶುಂಠಿ ಚಹಾ ಮಾಡುವುದು ಹೇಗೆ ಎಂದು ನೋಡೋಣ. ಇದು ಆರೋಗ್ಯಕರ ಮತ್ತು ರುಚಿಕರವಾದ ವಿಧಾನವಾಗಿದೆ. ಶುಂಠಿ ಚಹಾದ ಮಹತ್ವ ಏನು? ಇದು ಶೀತ ಮತ್ತು ಕೆಮ್ಮಿಗೆ ಅತ್ಯುತ್ತಮ ಮನೆಮದ್ದು ಆಗಿದೆ. ಶುಂಠಿ ಚಹಾ ಮಾಡಲು ಬೇಕಾದ ಪದಾರ್ಥಗಳು: ಜಜ್ಜಿದ ಹಸಿ ಶುಂಠಿ, ಒಂದು ಲೋಟ ನೀರು, 2 ಚಮಚ ಚಹಾ ಪುಡಿ ಮತ್ತು ಅರ್ಧ ಲೋಟ ಹಾಲು. ಹಂತ 1. ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಜಜ್ಜಿದ ಶುಂಠಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ. ಶುಂಠಿಯ ರಸ ನೀರಿನಲ್ಲಿ ಚೆನ್ನಾಗಿ ಬೆರೆಯಬೇಕು. ಹಂತ 2. ನೀರು ಕುದಿಯುವಾಗ ಚಹಾ ಪುಡಿಯನ್ನು ಸೇರಿಸಿ. ಬೇಕಿದ್ದರೆ ರುಚಿಗಾಗಿ ಸ್ವಲ್ಪ ಏಲಕ್ಕಿಯನ್ನು ಕೂಡ ಸೇರಿಸಬಹುದು. ಒಳ್ಳೆಯ ಬಣ್ಣ ಬರುವವರೆಗೆ ಕುದಿಸಿ. ಹಂತ 3. ನಂತರ ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿಸಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ. 2ರಿಂದ 3 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಕುದಿಸಿ. ಹಂತ 4. ತಯಾರಾದ ಚಹಾವನ್ನು ಒಂದು ಕಪ್ಗೆ ಸೋಸಿರಿ. ಬಿಸಿ ಬಿಸಿಯಾದ ಮತ್ತು ಪರಿಮಳಯುಕ್ತ ಶುಂಠಿ ಚಹಾವನ್ನು ಆನಂದಿಸಿ. ಇದು ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ಪಾನೀಯ. ಶುಂಠಿ ಚಹಾದ ಲಾಭಗಳು: ಇದು ಜೀರ್ಣಕ್ರಿಯೆ, ಶೀತ ಮತ್ತು ಕೆಮ್ಮಿಗೆ ಉತ್ತಮ ಪರಿಹಾರ. ಜೊತೆಗೆ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಒತ್ತಡ ನಿವಾರಣೆಗೂ ಸಹಾಯ ಮಾಡುತ್ತದೆ. ಚಹಾದ ಇತರ ವಿಧಗಳು ಲಭ್ಯವಿದೆ. ಅವುಗಳೆಂದರೆ lemon ginger tea, honey ginger tea ಮತ್ತು ಮಸಾಲಾ ಚಾಯ್. ಧನ್ಯವಾದಗಳು.